ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಮೈಕ್ರೋ finance ಸಾಲ ಮಾಡಿದಿರಲ್ಲ, ಮನೆ ಬಿಟ್ಟು ಹೋಗೋ ಅವಶ್ಯಕತೆ ಏನದ? ಏನೂ ಇಲ್ಲ ಮನೆ ಬಿಟ್ಟು ಹೋಗೋ ಅವಶ್ಯಕತೆ. ನಿಯಮ ಏನು ಹೇಳ್ತದ, ಸಾಲವನ್ನು ತೆಗೆದುಕೊಂಡವರು ಅಥವಾ ಸಾಲವನ್ನು ಕೊಟ್ಟವ್ರು ಏನಪ್ಪಾ ಅಂದ್ರೆ ಮನೆಗೆ ಬಂದು ಕೇಳುವಂತಿಲ್ಲ. ಮೊದಲನೇದಾಗಿ ಅಕಸ್ಮಾತ್ ಕೇಳಿದ್ರಂತ ಇಟ್ಕೊಡ್ರಿ, ಅದು ಪ್ರೀತಿ ನಯ ವಿನಯತೆಯಿಂದ ಕೇಳಬೇಕು, ನಿಯಮದ ಪ್ರಕಾರ ಕೇಳಬೇಕು. ಇಲ್ಲ ಸಲ್ಲದ ಭಯ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು, ಹಲ್ಲೆ ಮಾಡಕ್ಕೆ ಹೋಗೋದು, ಮನೆಯಿಂದ ಹೊರಗಡೆ ತೆಗೆಯೋದು, ಇದನ್ನ ಮಾಡುವಂಥ ಅಧಿಕಾರ ಮೈಕ್ರೋ ಫೈನಾನ್ಸ್ಗಿಲ್ಲ. ನೀವು ಸಾಲ ಮಾಡಿದ್ದೀರಿ ಅಷ್ಟ, ಇದನ್ನ ನೆನಪಿನಾಗ ಇಟ್ಕೊಡ್ರಿ. ಸಾಲ ಮಾಡಿದ್ದೀರಿ, ದೇಶವನ್ನು ಲೂಟಿ ಮಾಡಿಲ್ಲ. ದೇಶವನ್ನು ಲೂಟಿ ಮಾಡಿದವರು ವಿದೇಶದಲ್ಲಿ ಆರಾಮಾಗಿದಾರ. ನೀವ್ಯಾಕೆ ಹೆದರ್ಕೊಂಡಿದ್ದೀರಿ ಮೈಕ್ರೋ ಫೈನಾನ್ಸ್ದವ್ರಿಗೆ? ಈ ಮೈಕ್ರೋ ಫೈನಾನ್ಸ್ದವ್ರ ಟಾರ್ಗೆಟ್ ಯಾರಪ್ಪ ಅಂದ್ರೆ ಬಡವ್ರ ಜನ. ಅಲ್ಲಿ ಶ್ರೀಮಂತರಿಗೆ ದುಡ್ಡು ಬೇಕಾಗತ್ತೆ, ಹೋಗಿ ಕೊಟ್ಟು ಬರ್ರಿ. ನಿಮ್ಮ ಮೈಕ್ರೋ finance ನಡಿಬೇಕಲ್ಲ, ಬಿಸ್ನೆಸ್ ಡೆವಲಪ್ಮೆಂಟ್ ಆಗ್ಬೇಕಲ್ಲ, ಶ್ರೀಮಂತರಿಗೆ ಕೊಡ್ರಿ. ಬಡವ್ರ ಮನೆಗೆ ಯಾಕೆ ಬರ್ತಾರಲ್ಲ ನೀವು? ಗಾಡಿ ಮಾಡ್ಕೊಂಡು ಬರ್ತಾರೆ ಇವ್ರು. ಬಿಸ್ನೆಸ್ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ನಮ್ದು ಈ ರೀತಿ ಫೈನಾನ್ಸ್ ಅದ, ಈ ರೀತಿ ಅದ, ಹಿಂಗೆ ನೀವು ಸಾಲ ತೊಗೊಂಡ್ರೆ ನಿಮ್ಗೆ ಹಿಂಗೆ ಒಳ್ಳೇದಾಗ್ತದ. ಬಡವ್ರ ಮನೆಗೆ ಯಾಕೆ ಬರ್ತೀರಿ ನೀವು? ಈ ಫೈನಾನ್ಸ್ಗಳು ಇಲ್ಲದ ಸಮಯದಲ್ಲಿ ಎಷ್ಟು ಸುಖವಾಗಿದ್ದಾರೆ ಜನ. ಪ್ರತಿ ವಾರ ಎಲ್ಲ ದುಡಿದು ಬಂದು ಒಂದು ದಿನ ಸಂತೆ ಇರ್ತ ಆ ಸಂತೆ ಆಗ್ತಿತ್ತು. ಆ ದಿನ ಚುರುಮರಿ ಬಜ್ಜಿ ತಂದು ಎಲ್ಲರೂ ಮನೆ ಕುಟುಂಬದವ್ರು ಕೂತು ತಿಂದು ಎಷ್ಟೋ ಒಂದು ಹಬ್ಬದ ರೀತಿಯಲ್ಲಿ ಸಂಭ್ರಮಾಚರಣೆ ಮಾಡ್ತಾಯಿದ್ರು. ಅದನ್ನೆಲ್ಲ ಕಿತ್ಕೊಂಡು ಬಿಟ್ರು ಇವರು ಮೈಕ್ರೋ finance ಅವ್ರು ಬಂದು. ಆ ಯಾವುದೋ ಗರ್ಭಿಣಿ ಹೆಣ್ಮಗಳು, ತುಂಬು ಗರ್ಭಿಣಿ, ಅವಳನ್ನು ಮನೆಗೆ ಹೊರಗಡೆ ತೆಗೆದು ಮನೆ ಕೀಲಿ ಹಾಕ್ತೀರಂತ. ಒಂದು ಹೆಣ್ಮಗಳೇನು ಕಿಡ್ನಿ ಮಾರಿ ನಿಮ್ಗೆ ದುಡ್ಡು ಕೊಡ್ತಾಳಂತ, ಮತ್ತೊಂದು ಹೆಣ್ಮಗಳು ತನ್ನ ತಾಳಿ ಮಾರಿ ನಿಮ್ಗೆ ದುಡ್ಡು ಕೊಡ್ತಾಳಂತ, ಮತ್ತೊಬ್ಬರು ಊರು ಬಿಟ್ಟು ಗಿಡದಾಗ ಹೋಗಿ ಕೂತು ಧರಣಿ ಮಾಡ್ತಾರಂತ ಪಾಪ. ಹಾ, ನಿಮ್ಮ ತಂದೆ ತಾಯಿಗೆ ಇದೇ ಪರಿಸ್ಥಿತಿ ಬಂದಿದ್ರೆ ಏನು ಮಾಡ್ತಿದ್ರಿ ನೀವು? ಬಡವರು ಸಾಲ ಕೊಡೋದಿಲ್ಲ ನಿಮ್ಗೆ ಕೊಡ್ತಿದ್ದಿಲ್ಲ. ನಮ್ಮ ದೇಶದಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ, ನಿರುದ್ಯೋಗದ ಸಮಸ್ಯೆ ಅದ, ವಿದ್ಯಾವಂತರಿಗೇನೆ ಸರಿಯಾಗಿ ಕೆಲಸಗಳಿಲ್ಲ. ಇನ್ನು ಇಂಥವ್ರು ಪಾಪ ಕೂಲಿನಾಲಿ ಮಾಡ್ಕೊಂತಿನವ್ರು ಇವ್ರಿಗೆ ಎಲ್ಲಿ ಕೆಲಸ ಸಿಗೋದು? ಇವ್ರ ಸಂಬಳ ಎಷ್ಟು? ಇವ್ರಿಗೆ ಸಾಲದ ಆಸೆ ಹುಟ್ಟಿಸಿ ಶ್ರೀಮಂತರು ಕೊಡೋದ್ರಲ್ಲಿ ಹೋಗಿ ಆ ತುಂಬು ಗರ್ಭಿಣಿನ ಮನೆಯಿಂದ ಹೊರಗೆ ತೆಗಿತೀರಂದ್ರೆ ನಿಮ್ಮ ಅಕ್ಕ ತಂಗಿ ಇದೇ ಜಾಗದಾಗ ಇರ್ತೀರಂದ್ರೆ ಇದನ್ನ ಮಾಡ್ತಿದ್ದೀರಿ ನೀವು? ಹಾ, ಬಡ್ಡಿ ದಂಧೆ ಮಾಡ್ಕೊತು ಸರ್ಕಾರ ಹನ್ನೆರಡು ಹದಿನಾರು ರೂಪಾಯಿಯಿಂದ ವಾರ್ಷಿಕವಾಗಿ ನಿಮಗೆ ಬಡ್ಡಿ ಕೊಡ್ತಾರೆ, ನೀವು ಇಲ್ಲಿ ಇಪ್ಪತ್ತಾರು ಪ್ರತಿಶತ ಕೊಡ್ತೀರಿ. ನಿಯಮ ಏನದ? ನಿಯಮ ಏನು ಹೇಳ್ತದ? ಆ ಸಾಲ ತೆಗೆದುಕೊಂಡಿರೋ ಮನೆಯಲ್ಲಿ ಯಾರಾದರೂ ಅನಾರೋಗ್ಯ ಈಡಾದ್ರೆ ಅವ್ರು ಹೋಗಿ ಸಾಲವನ್ನು ಕೇಳುವಂತಿಲ್ಲ, ಅವ್ರ ಮೇಲೆ ಒತ್ತಡ ಹಾಕುವಂತಿಲ್ಲ. ಅಕಸ್ಮಾತ್ ಅವ್ರಿಗೆ ಮತ್ತೆ ಸಾಲ ಬೇಕಾಯ್ತು, ನೀವು ವಾಪಸ್ ಮತ್ತೆ ರಿಟರ್ನ್ ಸಾಲವನ್ನು ಕೊಡಬೇಕು ಅವ್ರಿಗೆ. ಅಕಸ್ಮಾತ್ ಅವ್ರ ಕೈಲಿ ತುಂಬಕ್ಕಾಗಲಿಲ್ಲ ಅಂದ್ರೆ ಅಡಮಾನ ರಹಿತ ಸಾಲದ ಪಟ್ಟಿಗೆ ಅದನ್ನು ಸೇರಿಸಬೇಕು.
ಅದನ್ನು ಬಿಟ್ಟು ಚಾಪೆ ಹಾಸಿ ದುಡ್ಡು ಕೊಡು, ಇದರ ಅರ್ಥ ಏನ? ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೈಕ್ರೋ ಫೈನಾನ್ಸ್ ಕೆಲಸ ಮಾಡಿದ್ದೀನಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ಹತ್ತು ವರ್ಷಗಳ ಹಿಂದೆ ಮೈಕ್ರೋ finance ಕೆಲಸ ಮಾಡಿ, ಇವ್ರು ಮಾಡೋ ಕೆಲಸ ಒಂದಲ್ಲ ಎರಡಲ್ಲ. ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ವರ್ತನೆ ಮಾಡ್ತಾರೆ ಮಕ್ಕಳು ಇವರು. ಇವ್ರೇನು ಬರ್ತಾರಲ್ಲ ಈಗ ಕಲೆಕ್ಷನ್ ಮಾಡ್ಕೊಳ್ತು, ಅಸಭ್ಯವಾಗಿ ವರ್ತನೆ ಮಾಡ್ತಾರೆ, ಕೆಟ್ಟದಾಗಿ ಫೋನ್ಯಾಗ ಮಾತಾಡ್ತಾರೆ, ಹಗಲಿ ರಾತ್ರಿ ನಂಗಿಲ್ಲ ಹೆಣ್ಮಕ್ಳಿಗೆ ಫೋನ್ ಹಚ್ತಾರೆ, ವಾಟ್ಸಪ್ನಾಗ ಮೆಸೇಜ್ ಮಾಡ್ತಿದ್ರು ಇವರು. ಹೆಣ್ಮಕ್ಳನ್ನ ತಮ್ಮ ಬುಟ್ಟಿ ಹಾಕೊಳ್ಳೋಕ ಪಾಪ ಸಾಲ ಸುಲ ಮಾಡಿರ್ತಾವ ಇವ್ರು, ಅಷ್ಟೊಂದು ಹೊಲಸು ಚಟಕ ದಾರಿ ಮಾಡ್ಕೊಡ್ತಾರೆ ಇವ್ರ ಮಕ್ಕಳು. ಕಣ್ಣಾರೆ ನೋಡಿದ್ದು, ಕಿವಿಯಿಂದ ಕೇಳಿತ್ತು. ನಾನು ಕೆಲಸ ಮಾಡಿದ್ದೀನಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೈಕ್ರೋ ಫೈನಾನ್ಸ್ದಾಗ. ಉದಾಹರಣೆಗಳ ನಂತರ ಭಾಳ ಅದಾವ. ಹೆಣ್ಣು ಮಕ್ಕಳ ಜೊತೆ ವರ್ತನೆಗಳು ಸರಿಯಾಗಿಲ್ಲ ಇವರು. ಮತ್ತು ಇವ್ರು ಶೂಸ್, ಇವ್ರದ್ದು ಪ್ಯಾಂಟು ಶರ್ಟ್ ಹಾಕೊಂಡು ಟೈ ಹಾಕೊಂಡು ಬರ್ತಾರೆ ಇವರು. ಇವ್ರೇನು ಒಂದಲ್ಲ ಎರಡು, ಇವ್ರು ನಿಮ್ಮ ಕಡೆ ಫೈನಾನ್ಸ್ಗೆ ಏನಾದ್ರು ಕಲೆಕ್ಷನ್ ಬಂದ್ರೆ ಇವ್ರು ಮೊದಲು ಹಿಡಿದು ಗಿಡಕ್ಕೆ ಕಟ್ಟಿ ಹಾಕ್ರಿ ಇವ್ರು. ನೀವು ಯಾಕೆ ಊರು ಬಿಟ್ಟು ಹೋಗ್ತೀರಿ? ಮನೆ ಅವ್ರ ಅಪ್ಪನ ಸೊತ್ತದ, ಮನೆ ನಿಮ್ದು. ಸಾಲ ಮಾಡಿದಿರಿ, ದೇಶ ಲೂಟಿ ಮಾಡಿಲ್ಲ, ಇದನ್ನ ತಲೆ ಇಟ್ಕೊಳ್ರಿ. ಊರು ಬಿಟ್ಟು ಯಾಕೆ ಹೋಗ್ತೀರಿ ನೀವು? ಸಣ್ಣ ಸಣ್ಣ ಮಕ್ಕಳ ಸಾಲ ಇರ್ತದೆ, ಎಕ್ಸಾಮ್ಗಳು ಬಂದಾವ. ಹಾ, ನಿಮ್ಮ ಮನೆ, ನಿಮ್ಮೂರ, ನಿಮ್ಮ ಪರಿಸರ ಎಲ್ಲ ಬಿಟ್ಕೊಟ್ಟ ಊರು ಬಿಟ್ಟು ಊರಿಗೆ ನೀವು ಅವ್ರು ಯಾಕೆ ಹೆದರ್ತೀರಿ? ಹೆದರೋ ಅವಶ್ಯಕತೆ ಇಲ್ಲ. ಸರ್ಕಾರ ನಿಮ್ಮ ಜೊತೆ ಆಗ್ಯದ, ಪೊಲೀಸ್ ಇಲಾಖೆ ನಿಮ್ಮ ಜೊತೆ. ಹೋಗಿ ಕಂಪ್ಲೇಂಟ್ ಕೊಡ್ರಿ ಅವ್ರ ಮೇಲೆ, ನಮ್ಮ ಮೇಲೆ ಈ ರೀತಿ ಮಾಡಿದಾರೆ ಕಂಪ್ಲೇಂಟ್ ಕೊಡ್ರಿ, ಹೋಗಿ ಕಂಪ್ಲೇಂಟ್ ಕೊಡ್ರಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ಪರಿಸ್ಥಿತಿ ಆಗಿತ್ತು ನೋಟ್ ಬ್ಯಾನ್ ಆದಾಗ, ಹದಿನಾಲ್ಕು ಹದಿನೈದರಲ್ಲಿ, ಹದಿನೈದು ಹದಿನಾರು ಆ ಸಂದರ್ಭದಲ್ಲಿ ನೋಟ್ ಬ್ಯಾನ್ ಆಗಿತ್ತಲ್ಲ, ಆ ಸಂದರ್ಭದಲ್ಲಿ ಇದೇ ಪರಿಸ್ಥಿತಿ ಆಗಿತ್ತು. ಏನು ಪರಿಸ್ಥಿತಿ ಆಯ್ತಲ್ಲಿ ಗೊತ್ತದ? ಒಂದು ಊರಿಗೆ ಊರ ಏನಾಯ್ತಪ್ಪ ಅಂದ್ರೆ ಒಂದಾಗಿ ನಿಂತಿದ್ರು ಮೈಕ್ರೋ ಫೈನಾನ್ಸ್ ವಿರುದ್ಧ. ಸಾಲ ನಮಗೆ ಕಟ್ಟಕ್ಕಾಗೋದಿಲ್ಲ, ಈ ರೀತಿ ಸಮಸ್ಯೆ ಅದ. ಎಲ್ಲ ಮೀಡಿಯಾ, ಎಲ್ಲ ನ್ಯೂಸ್ ಚಾನೆಲ್ದವ್ರು ಎಲ್ಲರೂ ಬಂದರು. ಇದು ಹುಕ್ಕೇರಿ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಆಗಿನ ಆವತ್ತಿನ ಸಂದರ್ಭದಲ್ಲಿ ಇಡೀ ಊರಿಗೆ ಊರಿಗೆ ಒಂದಾದರು. ನಮ್ಗೆ ದುಡ್ಡು ಕಟ್ಟಕ್ಕಾಗೋದಿಲ್ಲ, ಏನು ಮಾಡೋರು ನೀವು? ನಮ್ಮ ಹತ್ರ ದುಡ್ಡಿಲ್ಲ, ನೋಟ್ ಬ್ಯಾನ್ ಆಗ್ಯದ, ದುಡ್ಡಿಲ್ಲ, ದುಡಿಮೆ ಇಲ್ಲ, ಏನು ಮಾಡ್ತೀರಿ? ಯಾವ ಮೈಕ್ರೋ ಫೈನಾನ್ಸು ಹಾಯ್ಲಿಲ್ಲ ಅಲ್ಲಿ. ಆಮೇಲೆ ಬೆಳಗ್ಗೆ ಹೋದ್ರಂದ್ರೆ ರಾತ್ರಿ ಹನ್ನೊಂದರ ತನಕ ಕುಡ್ತಿದ್ರೆ ಅವ್ರ ಮನ್ಯಾಗ. ಅವ್ರ ಸ್ವಾತಂತ್ರ್ಯ ಅನ್ನೋದಿಲ್ಲ. ಹೋಗ್ರಿ ಶ್ರೀಮಂತರಿಗೆ ಕೊಡ್ರಿ ಅಲ್ಲಿ ದುಡ್ಡನ್ನು. ಬಡವ್ರ ಮೇಲೆ ಅತ್ಯಾಚಾರ ಮಾಡ್ಕೋತ, ಬಡವರನ್ನ ನಿಲ್ಲಿಸ್ಕೋತ, ಬಡವರನ್ನ ಮನೆಯಿಂದ ಹೊರಗೆ ತಕ್ಕದ ಹೆಣ್ಣು ಮಕ್ಕಳು ಸುಸೈಡ್ ಮಾಡ್ಕೊಂಡು ಸಾಯಾಗತ್ತಾರ. ಇಲ್ಲಿ ವಿದ್ಯಾವಂತರು ನಿರುದ್ಯೋಗಿಗಳಾಗಿ ಸರಿಯಾಗಿ ಸರ್ಕಾರದಿಂದ ಕಾಲ್ಫಾರ್ಮ್ ಆಗ್ತಾ ಇಲ್ಲ, ಸಮಸ್ಯೆ ಆಗತ್ತೆ.
ಅಂಥದ್ರೊಳಗೆ ನೀವು ಮೈಕ್ರೋ ಫೈನಾನ್ಸ್ ಬಂದು ಹಾಂ ನಿಮ್ಮ ಬಿಸ್ನೆಸ್ಸನ್ನು ಜಾಸ್ತಿ ಮಾಡ್ಕೊತ ಶ್ರೀಮಂತರಿಗೆ ಕೊಡ್ರಿ. ನಿಮ್ಮ ಬಿಸ್ನೆಸ್ ಜಾಸ್ತಿ ಆಗ್ಬೇಕಂದ್ರೆ ಹೋಗ್ರಿ ಕೊಡ್ರಿ ಅವ್ರು ಶ್ರೀಮಂತರಿಗೆ. ಬೇಕಾಗಿದ್ರೆ ಎಷ್ಟು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಸಾಲ ಇನ್ನೂ ಬೇಕಾಯ್ತು ಅವ್ರಿಗೆ ಹೋಗಿ ಕೊಡ್ರಿ. ಬಡವ್ರ ಮನೆಗೆ ಯಾಕೆ ಬರ್ತಿರಲ್ಲ ನೀವು? ನೆಮ್ಮದಿಯನ್ನು ಹಾಳು ಮಾಡಕ. ಮತ್ತೊಂದು ಸಾಲ ಮಾಡಿದವ್ರಲ್ಲಿ ಒಂದು ವಿನಂತಿ, ದಯವಿಟ್ಟು ನಿಮ್ಗೊಂದು ಮಾತು ಹೇಳ್ತೀನಿ ನಾನು, ಊರು ಬಿಟ್ಟು ಹೋಗ್ಬೇಡ. ಇವ್ರು ಏನೂ ಮಾಡ್ಕೊಳಕ್ಕಂಗಿಲ್ಲ. ಸಾಲ ತೊಗೊಂಡಿದ್ದೇವಲ್ಲ, ಕೊಡೋಣ. ಆರು ತಿಂಗಳಾಗಲಿ, ಒಂದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಮೂರು ವರ್ಷ ಆಗಲಿ, ನಾವು ಕೊಡ್ತೀವಪ್ಪ. ಸಾಲ ಎಲ್ಲಿ ಹೋಗಂಗಿಲ್ಲ, ಕೊಡಬೇಕು. ಅವ್ರು ಕೊಟ್ಟಿದ್ದಾರೆ, ನಾವು ಕೊಡಲ್ಲ, ಇಲ್ಲ ತಂದಲ್ಲ. ಅವ್ರು ಕೊಟ್ಟಿದ್ದಾರಲ್ಲ, ಅವರು ಒಂದು ಒಳ್ಳೆ ಉದ್ದೇಶ ಕೊಟ್ಟಿರ್ತಾರೆ ಅಥವಾ ಅವ್ರ ಲಾಭಕ್ಕೆ ಕೊಟ್ಟಿರ್ತಾರೆ, ಎದಕ್ಕೋರೆ ಕೊಟ್ಟಿರ್ತಾರೆ, ಒಟ್ಟು ಕೊಟ್ಟಿರ್ತಾರಲ್ಲ, ಅವ್ರಿಗೆ ನಾವು ಕೊಡೋಣ. ಅದಕ್ಕೆ ಟೈಮ್ ಬೇಕು. ಅದನ್ನು ಬಿಟ್ಟು ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಬೈಯೋದು, ಮನೆಯಿಂದ ಹೊರಗೆ ತೆಗೆಯೋದು, ಈ ಮನೆಯನ್ನು ಮಾರಾಟಕ್ಕೆ ಇಟ್ಟಿದ್ದೀವಿ, ಇದನ್ನು ಹರಾಜಕ್ಕೆ ಇಟ್ಟಿದ್ದೀವಿ, ಇದು ಫೈನಾನ್ಸ್ದವ್ರಿಗೆ ಸಂಬಂಧದ ಕೀಲಿ ಹಾಕಿ ಮನೆ ಮೇಲೆ ಬರೆಯೋದು. ನೀವು ಮನೆ ಬಿಟ್ಟು ಹೋಗ್ಬೇಡಿ. ಏನೂ ಮಾಡ್ಕೊಳಕ್ಕಾಗಿಲ್ಲ ಅವ್ರ ಕೈಲಿ, ಅವ್ರ ಕೈಲಿ ಏನೂ ಮಾಡ್ಕೊಳಕ್ಕಾಗಂಗಿಲ್ಲ. ಇಲಾಖೆದ ಪೊಲೀಸ್ ಇಲಾಖೆದ ಕಂಪ್ಲೇಂಟ್ ಕೊಟ್ರು ಹೋಗಿ ಬಟ್ಟಿಗೆ ಹಚ್ಚಿ ಕೆತ್ತಾರ ಅವ್ರನ್ನ. ನೀವು ಮಾನಕ್ಕೆ ಅಂಜಿ ಹೊಂಟಿದ್ರೆ ಒಪ್ಕೊಳ್ತೀನಿ ಇಲ್ಲ ತಂದಲ್ಲ. ಆದ್ರೆ ಈ ಕಲಿಯುಗದಲ್ಲಿ ಮಾನಕ್ಕೆ ಅಂಜಿ ಹೊಂಟ್ರಿಪ್ಪ ಅಂದ್ರೆ ನಿಮ್ಮ ಜೀವಕ್ಕನ ಅಪಾಯ ಅದ. ಸೊ ಜೀವಕ್ಕೆ ಅಪಾಯವನ್ನು ತಂದುಕೊಂಡು ನೀವ್ಯಾಕೆ ಹೋಗ್ತೀರಿ? ನೀವ್ಯಾಕೆ ನೇಣಿಗೆ ಶರಣಾಗ್ತೀರಿ? ಮತ್ತು ನೀವು ಸಾಯೋದ್ ಬದ್ಲಿ ಅವ್ರನ್ನ ಮರಕ್ಕೆ ಕಟ್ಟಿ ಹಾಕ್ಬಿಡ್ರಲ್ಲ, ಕಟ್ಟಿ ಹಾಕ್ರಿ. ಅಧಿಕಾರಿಗಳನ್ನು ಕರೀರಿ, ಪೊಲೀಸ್ ಇಲಾಖೆಯವ್ರನ್ನ ಕರೀರಿ, ಹೋಗಿ ಬಂದವ್ರು ನಿರ್ಣಯ ಮಾಡ್ತಾರೆ. ನೀವ್ಯಾಕೆ ನಿಮ್ಮ ಜೀವ ಬಲಿ ಕೊಡಾಕತ್ತೀರಲ್ಲಿ? ಏನು ಅವಶ್ಯಕತೆ ಅದ? ಹೆದರೋ ಅವಶ್ಯಕತೆ ಇಲ್ಲ. ಇದು ನೀವು ತಿಳ್ಕೊಡ್ರಿ, ಹೆದರೋ ಅವಶ್ಯಕತೆ ಇಲ್ಲ. ಮಾನದ ಬಗ್ಗೆ ಚಿಂತೆ ಮಾಡಬೇಡ್ರಿ, ಕಟ್ಟಾಕ್ರಿ ಅವ್ರನ್ನ. ದಂಧೆ ಮಾಡಿದಾರೆ, ಬಡ್ಡಿ ದಂಧೆ ಮಾಡಿದಾರೆ ಅವರು. ಹತ್ತು ಲಕ್ಷಕ್ಕೆ ನಲವತ್ತು ಲಕ್ಷ ಬಡ್ಡಿ ತಗೊಂಡೆ, ಹತ್ತು ಸಾವಿರಕ್ಕೆ ಐವತ್ತು ಸಾವಿರ ಬಡ್ಡಿ ತಗೊಂಡೆ, ಐದು ಸಾವಿರಕ್ಕೆ ಇಪ್ಪತ್ತು ಸಾವಿರ ಬಡ್ಡಿ ತಗೊಂಡೆ, ಒಂದು ವಾರ ತುಂಬಲಿಲ್ಲಪ್ಪ ಅಂದ್ರೆ ಅದಕ್ಕೆ ಮತ್ತೆ ಡಬಲ್ ಬಡ್ಡಿ ಕೊಟ್ಟನೆ. ಏ ಇವ್ರು ಬಡವ್ರನ್ನ ಇವ್ರು ಜೀವ ತಗೊಳಕ್ ಬಂದಿದ್ದಾರೆ. ಮೈಕ್ರೋ ಫೈನಾನ್ಸ್ ಬಂದಾದ್ರೆ ಏನೇನೋ ಆಗಂಗಿಲ್ಲ. ನೀವು ದುಡಿತೀರಿ, ನೀವು ತಿಂತೀರಿ, ಯಾಕೆ ಇಷ್ಟು ವರ್ಷ ಇರಲಿಲ್ಲ, ನೆಮ್ಮದಿಯಿಂದ ಇದ್ರೆ ಇಲ್ಲ. ಈ ಮೈಕ್ರೋ ಫೈನಾನ್ಸ್ ಬಂದಾಗಿದ್ರೆ ಸಾಲದಾಗದಿಲ್ಲ. ನಿಮ್ಮಲ್ಲಿ ಆಸೆ ಹುಟ್ಟಿಸಿರೋ ನಿರುದ್ಯೋಗ ತಾಂಡವಾಡಗದ, ವಿದ್ಯಾವಂತ ಬೀದಿಗೆ ಬಿದ್ದಿದ್ದಾರೆ, ಸಾಲ ಆಗದ ಮತ್ತೇನಾಗೋದಿಲ್ಲ. ದಯವಿಟ್ಟು ಯಾರ್ಯಾರು ಊರು ಬಿಟ್ಟು ಹೋಗಿದ್ದೀರಿ, ದಯವಿಟ್ಟು ಊರಿಗೆ ಬರ್ರಿ. ದಯವಿಟ್ಟು ಯಾರೂ ನೇಣಿಗೆ ಶರಣಾಗಬೇಡ್ರಿ. ನಿಮ್ಮ ಪ್ರಾಣ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಮಕ್ಕಳಿಗಾಗಿ. ಅದನ್ನು ಕಳ್ಕೋಬೇಡ್ರಿ ನೀವು. ನೀವು ಸತ್ತು ಹೋದ್ರಿಪ್ಪ ಅಂದ್ರೆ ಮೈಕ್ರೋ ಫೈನಾನ್ಸ್ದವ್ರು ಬಂದು ನಿಮ್ಮ ಮಕ್ಕಳಿಗೆ ಏನು ಸಾಲಿ ಕಲ್ಸಂಗಿಲ್ಲ.
ಇದ್ರ ಮೊದಲು ತಿಳ್ಕೊಡ್ರಿ. ಬಿಂದಾಸಾಗಿರ್ರಿ, ಖುಷಿಯಾಗಿರ್ರಿ, ಹೆದರಬೇಡ್ರಿ, ಧೈರ್ಯ ಇರಬೇಕು. ಧೈರ್ಯಂ ಸರ್ವತ್ರ ಸಾಧನಂ ಅಂತ. ಮತ್ತೊಂದು ಒಂದು ಒಂದು ಉದಾಹರಣೆ ಹೇಳ್ತೀನಿ ನಾನು. ಈ ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಸ್ನೇಹಿತರು ಇರ್ತಾರಲ್ಲ, ಅವ್ರು ನಿಮ್ಗೆ ನಂಗೆ ಸಾಲ ಬೇಕಾಗಿತ್ತು, ಅವ್ರ ಮುಂದೆ ಏನಾದರೂ ಹಂಚ್ಕೊಳ್ತಿರಲ್ಲ, ಭಾವನಾತ್ಮಕವಾಗಿ ಏನಾದರೂ ಹಂಚ್ಕೊಂಡಿರ್ತಿರಲ್ಲ, ಅವ್ರು ನಿಮಗೆ ಏನು ಹೇಳ್ತಾರಂದ್ರೆ, ಹೌದು ನಾವು ಒಂದು ಫೈನಾನ್ಸ್ ನಿಂಗೆ ಸಾಲ ಕೊಡಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಹೆಸರು ಫೈನಾನ್ಸ್ ಇರ್ತದೆ ಅವನಿಗೆ, ಆ ಹೆಸರು ಫೈನಾನ್ಸ್ ಇರ್ತದೆ, ಆ ಫೈನಾನ್ಸ್ದಾಗ ಒಬ್ಬ ಕೆಲಸ ಮಾಡ್ತಿರ್ತಾನೆ. ಅವ್ನು ಏನು ಮಾಡ್ತಾನಂದ್ರೆ ತಾ ಬೆಳಿಬೇಕಲ್ಲ, ಅವನಿಗೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ಪೇಮೆಂಟ್ ಇರ್ತದೆ, ತಾ ಬೆಳಿಬೇಕಂತ ತಿಳ್ಕೊಂಡು ತನ್ನ ಕಡೆ ಇರೋ ದುಡ್ಡನ್ನು ಏನು ಮಾಡ್ತಾನೆ ಅಂದ್ರೆ ಬಡ್ಡಿಲೇ ಕೊಡ್ತಾನೆ. ಇದು ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ ನಾನು. ಬಡ್ಡಿಲೇ ಕೊಡ್ತಾನೆ ಆ ಬಡ್ಡಿಲೇ ಕೊಟ್ಟ ಫೈನಾನ್ಸ್ ಹೆಸರು ಸಹಿ ಮಾಡ್ಕೊತಾನೆ ಒಂದು ನಾಲ್ಕೈದು ಫೈನಾನ್ಸ್ ಹೆಸರು ಬಡ್ಡಿಲೇ ಕೊಡ್ತಾನೆ. ಆ ಬಡ್ಡಿದಾಗ ನಿಮ್ಮ ಫ್ರೆಂಡ್ ಕಮಿಷನ್ ಇರ್ತದೆ, ಅವ್ನು ನಿಮ್ಮನ್ನು ಕರ್ಕೊಂಡು ಹೋಗಿ ಸಾಲ ಕೊಡ್ಸಿರ್ತಾನೆ. ಅವ್ ಬಂದು ನಿಮ್ಗೆ ಏನು ಮಾಡ್ಕೊಡ್ತಾನೆ, ಕಿರಿಕಿರಿ ಮಾಡ್ಕೊಡ್ತಾನೆ. ಆಮೇಲೆ ಸಾಲ ಕೊಡಲಿಲ್ಲ ಈ ಕಡೆ ನಿಮ್ಮ ಫ್ರೆಂಡ್ಸು ಕಿರಿಕಿರಿ ಮಾಡ್ಕೊಡ್ತಾನೆ. ನೀವೇನು ತಿಳ್ಕೊಳ್ತೀರಿ, ಅಯ್ಯೋ ನನ್ನ ಗೆಳೆಯನ ಕಡೆ ನಾನು ದುಡ್ಡು ಇಸ್ಕೊಂಡಿದ್ದಲ್ಲ, ನನ್ನ ಮಾನದ ಪ್ರಶ್ನೆ, ನನ್ನ ಮರ್ಯಾದೆ ಪ್ರಶ್ನೆ ತಿಳ್ಕೊಂಡು ನೀನಿಗೆ ಶರಣಾಗ್ತೀರಿ. ಅಲ್ಲಿರ್ತಕ್ಕಂಥ ನಿಮ್ಮ ಪಕ್ಕದಲ್ಲಿ ಏನು ಕೂತಿರ್ತಾನೆ ನಿಮ್ಮ ಗೆಳೆಯ, ಅವ ನಿಮ್ಗೆ ದೊಡ್ಡ ವೈರಿಯಾಗಿರ್ತಾನೆ. ಅವ್ನು ಲಾಭಕ್ಕಾಗಿ ಮಾಡಿರ್ತಾನೆ. ನಿನ್ನ ನಿನ್ನ ಗೆಳೆಯ ಅಂತ ತಿಳ್ಕೊಂಡಿರಂಗಿಲ್ಲ ಅವನು, ಅವನು ತನ್ನ ಲಾಭಕ್ಕಾಗಿ ನಿನ್ನ ಗೆಳೆತನವನ್ನು ಮಾಡಿರ್ತಾನೆ. ಅಂಥವ್ರ ಮೇಲೆ ಹೋಗಿ ಕೇಸ್ ಮಾಡಿ ಮೂವತ್ತು ಸಾವಿರ ರೂಪಾಯಿಗೆ ಮೂವತ್ತು ಸಾವಿರ ಬಡ್ಡಿಯನ್ನು ತಗೊಳ್ತಾರೆ. ಮೂವತ್ತು ಸಾವಿರಕ್ಕೆ ಮೂವತ್ತು ಸಾವಿರ ಬಡ್ಡಿಯನ್ನು ತಗೊಳ್ತಾರೆ. ಅಂಥ ದರಿದ್ರ ಅದಾರ ಇಲ್ಲಿ ಇಲ್ಲಿ ಇಂಥ ಜನ ಇಲ್ಲಿ. ಈ ಮೈಕ್ರೋ ಫೈನಾನ್ಸ್ ಬಂದಾದ್ರೆ ಏನೂ ಆಗಿಲ್ಲ. ದಯವಿಟ್ಟು ನಿಮಗೆ ಒಂದು ಕೈ ಮುಗಿದು ಹೇಳ್ತೀನಿ ನಾನು, ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ಸರ್ಕಾರ ನಿಮ್ಮ ಜೊತೆ ಅದ. ಮುಖ್ಯಮಂತ್ರಿ ಅವರು ಕಾನೂನುವಾಗಿ ಕ್ರಮವನ್ನು ತೆಗೆದುತ್ತೀನಿ ಅಂತ ಹೇಳಿದ್ದಾರೆ, ಡಿ ಸಿ ಎಂ ಅವರು ಹೇಳಿದ್ದಾರೆ, ಗೃಹ ಸಚಿವರು ಹೇಳಿದ್ದಾರೆ. ಪೊಲೀಸ್ ಇಲಾಖೆ ಸದಾ ನಿಮ್ಮ ಹಿಂದೆ ಅದ, ನಿಮ್ಮ ಬೆನ್ನ ಹಿಂದೆ ಅದ. ಅವ್ರನ್ನ ಮರಕ್ಕೆ ಕಟ್ಟಿ ಹಾಕ್ರಿ. ಆದ್ರೆ ನಿಮ್ಮ ಪ್ರಾಣಕ್ಕೆ ಯಾವತ್ತೂ ಕೂಡ ಧಕ್ಕೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸಾಲಾಗಿದ್ದ ದೇಶವನ್ನು ಲೂಟಿ ಮಾಡಿದ್ರಿ ನೀವು. ಈ ಪ್ರಪಂಚದಲ್ಲಿ ಸೂರ್ಯಚಂದ್ರರಿಗೆ ಸಾಲದ ಅಂತ ಹೇಳ್ತಾರೆ ಹಿರಿಯರು, ಹೇಳ್ತಾರೆ ನಮ್ಮಲ್ಲಿ, ಸೂರ್ಯಚಂದ್ರರಿಗೆ ಸಾಲದ. ನಾವು ಮನುಷ್ಯರು ಇವತ್ತಿಲ್ಲ ನಾಳೆ ಸತ್ತು ಹೋಗೋರು. ಸೂರ್ಯಚಂದ್ರರು ಅಜರಾಮರವಾಗಿ ಉಳಿತಾರೆ, ಅವರಿಗೆ ಸಾಲದ. ನಾವು ಯಾಕೆ ಹೆದರಬೇಕು? ಹೆದರೋ ಅವಶ್ಯಕತೆ ಇಲ್ಲ. ಊರು ಬಿಟ್ಟು ಹೋಗಬೇಡ. ಊರು ಬಿಟ್ಟು ಹೋದವರಿಗೂ ಕೂಡ ಒಂದು ವಿನಂತಿ, ದಯವಿಟ್ಟು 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 ನಿಮ್ಮ ಮನೆ, ನಿಮ್ಮ ಊರು, ನಿಮ್ಮ ಪರಿಸರ, ನಿಮ್ಮ ಸ್ವತ್ತು ಬಂದು ನಿಮ್ಮ ಊರಿಗೆ ಸೇರ್ಕೊಳ್ಳಿ. ಯಾರಿಗೇನು ಮಾಡ್ಕೊಳಕ್ಕಾಗಿಲ್ಲ. ನಮಸ್ಕಾರ.